ಹರೇ ಕೃಷ್ಣ. ಭಗವದ್ಗೀತಾ ಅಧ್ಯಯನಕ್ಕೆ ಎಲ್ಲರಿಗೂ ಸ್ವಾಗತ. ಭಗವದ್ಗೀತೆಯ ಐದನೇ ಅಧ್ಯಾಯವನ್ನು ಕರ್ಮಸನ್ಯಾಸ ಯೋಗ ಎಂದು ಕರೆಯುತ್ತಾರೆ. ಕರ್ಮಸನ್ಯಾಸ ಅಥವಾ ಕರ್ಮಯೋಗ, ಈ ಎರಡರಲ್ಲಿ ಯಾವುದು ಉತ್ತಮ ಎಂಬಂತಹ ಪ್ರಶ್ನೆಯು ನಮ್ಮೆಲ್ಲರಲ್ಲೂ ಮೂಡಬಹುದು. ವ್ಯಕ್ತಿಯು ಎಲ್ಲ ಕೆಲಸವನ್ನು ಬಿಟ್ಟು ಬಿಡುವುದು ಉತ್ತಮವೋ ಅಥವಾ ತನಗೆ ನಿಹಿತವಾಗಿರುವಂತಹ ಏನೆಲ್ಲ ಕೆಲಸಗಳಿವೆಯೋ ಅದನ್ನು ಕರ್ಮಯೋಗದ ರೀತಿಯಲ್ಲಿ, ಅಂದರೆ ಫಲವನ್ನು ಭಗವಂತನಿಗೆ ಅರ್ಪಿಸುತ್ತಾ ಆ ಕೆಲಸವನ್ನು ಮಾಡುವುದು, ಈ ಎರಡರಲ್ಲಿ ಯಾವುದು ಉತ್ತಮ ಎಂಬಂತಹ ಪ್ರಶ್ನೆಗೆ ಇಲ್ಲಿ ಭಗವಂತನು ಸ್ಪಷ್ಟವಾದಂತಹ ಉತ್ತರವನ್ನು ಕೊಡುತ್ತಿದ್ದಾನೆ. ಜ್ಞೇಯ ಸ ನಿತ್ಯ ಸನ್ಯಾಸಿ ಯೋ ನ ದ್ವೇಷ್ಟಿ ನ ಕಾಂಕ್ಷತಿ ನಿರ್ದ್ವಂದ್ವೋ ಹಿ ಮಹಾಬಾಹೋ ಸುಖಂ ಬಂಧಾತ್ ಪ್ರಮುಚ್ಯತೆ. ಅನುವಾದ: ಕರ್ಮಫಲದಲ್ಲಿ ತಿರಸ್ಕಾರವಾಗಲಿ ಅಪೇಕ್ಷೆಯಾಗಲಿ ಇಲ್ಲದವನನ್ನು ನಿತ್ಯ ಸನ್ಯಾಸಿ ಎಂದು ತಿಳಿಯಬೇಕು. ಮಹಾಬಾಹುವಾದ ಅರ್ಜುನನೇ, ದ್ವಂದ್ವಗಳಿಂದ ಮುಕ್ತನಾದ ಇಂತಹ ಮನುಷ್ಯನು ಸುಲಭವಾಗಿ ಐಹಿಕ ಬಂಧನದಿಂದ ಪಾರಾಗುತ್ತಾನೆ ಮತ್ತು ಸಂಪೂರ್ಣವಾಗಿ ಮುಕ್ತನಾಗುತ್ತಾನೆ. ಕರ್ಮಫಲದಲ್ಲಿ ವ್ಯಕ್ತಿಗೆ ಅಪೇಕ್ಷೆಯೂ ಇರಬಾರದು, ತಿರಸ್ಕಾರವೂ ಇರಬಾರದು. ಇದನ್ನು ನಿಜವಾದ ಸನ್ಯಾಸ ಎಂದು ಕರೆಯಲಾಗಿದೆ. ಸಂಪೂರ್ಣವಾಗಿ ಎಲ್ಲ ಕರ್ಮಗಳನ್ನು ತ್ಯಾಗ ಮಾಡುವುದಕ್ಕಿಂತ ಕರ್ಮಯೋಗದಲ್ಲಿ ತೊಡಗಿ ಕರ್ಮಫಲವನ್ನು ಭಗವಂತನಿಗೆ ಅರ್ಪಿಸುವುದು ಉತ್ತಮ ಎಂದು ಇಲ್ಲಿ ಭಗವಂತನು ಹೇಳುತ್ತಿದ್ದಾನೆ. ಕರ್ಮಯೋಗವನ್ನು ಆಚರಿಸುವ ಮೂಲಕ ವ್ಯಕ್ತಿ ಕರ್ಮಸನ್ಯಾಸವನ್ನು ಸಾಧಿಸಬಹುದು. ಕರ್ಮಯೋಗವನ್ನು ಆಚರಿಸುವುದು ಜನಸಾಮಾನ್ಯರಿಗೂ ಸುಲಭವಾದುದು. ಎಲ್ಲ ಕರ್ಮಗಳನ್ನು ತ್ಯಾಗ ಮಾಡುವುದು ಎಲ್ಲರಿಗೂ ಕಾರ್ಯಸಾಧುವಲ್ಲ. ಭಗವಂತನ ಜೊತೆಗೆ ತನಗಿರುವಂತಹ ಸಂಬಂಧವನ್ನು ತಿಳಿದು ವ್ಯಕ್ತಿಯು ಆ ರೀತಿಯಾಗಿ ಕೆಲಸವನ್ನು ಮಾಡಿದಾಗ ಅದನ್ನೇ ನಿಜವಾದ ಸನ್ಯಾಸ ಎಂದು ಇಲ್ಲಿ ಕರೆಯಲಾಗಿದೆ. ಆತನ ಮನಸ್ಸಿನಲ್ಲಿ ಯಾವುದೇ ದ್ವಂದ್ವಗಳು ಇರುವುದಿಲ್ಲ ಮತ್ತು ಅವನು ಏನು ಮಾಡಿದರೂ ಅದು ಕೃಷ್ಣನಿಗಾಗಿಯೇ ಆಗಿರುತ್ತದೆ. ಇಂತಹ ವ್ಯಕ್ತಿಗಳು ಈ ಐಹಿಕ ಪ್ರಪಂಚದಲ್ಲಿ ಇದ್ದರೂ ಸಹ ಮುಕ್ತರಾಗಿರುತ್ತಾರೆ. ಭಗವಂತನು ಈ ಕರ್ಮಯೋಗವನ್ನು ಸಾಂಖ್ಯಯೋಗಕ್ಕೆ ಹೋಲಿಸಿ ಈ ರೀತಿಯಾಗಿ ಹೇಳುತ್ತಿದ್ದಾನೆ. ಸಾಂಖ್ಯಯೋಗೌ ಪೃಥಕ್ ಬಾಲ ಪ್ರವದಂತಿ ನ ಪಂಡಿತ ಏಕಮಪ್ಯಾಸ್ಥಿತ ಸಮ್ಯಕ್ ಉಭಯೋರ್ವಿಂದತೆ ಫಲಂ. ಅನುವಾದ: ಭಕ್ತಿ ಸೇವೆಯು ಅಂದರೆ ಕರ್ಮಯೋಗ ಐಹಿಕ ಜಗತ್ತಿನ ವಿಶ್ಲೇಷಣಾತ್ಮಕ ಅಧ್ಯಯನ ಅಂದರೆ ಸಾಂಖ್ಯಯೋಗದಿಂದ ಭಿನ್ನವಾದದ್ದು ಎಂದು ಅಜ್ಞಾನಿಗಳು ಮಾತ್ರ ಹೇಳುತ್ತಾರೆ. ಇವೆರಡರಲ್ಲಿ ಯಾವುದನ್ನಾದರೂ ಮನಃಪೂರ್ವಕವಾಗಿ ಅನುಷ್ಠಾನ ಮಾಡಿದವನು ಎರಡು ಮಾರ್ಗಗಳ ಫಲವನ್ನು ಹೊಂದುತ್ತಾನೆ ಎಂದು ನಿಜವಾದ ವಿದ್ವಾಂಸರು ಹೇಳುತ್ತಾರೆ. ಐಹಿಕ ಜಗತ್ತಿನ ವಿಶ್ಲೇಷಣಾತ್ಮಕ ಅಧ್ಯಯನವನ್ನು ಸಾಂಖ್ಯ ಎಂದು ಕರೆಯುತ್ತಾರೆ. ನಾವು ಜೀವಿಸುತ್ತಿರುವಂತಹ ಈ ಪ್ರಪಂಚವು ಐದು ವಿಷಯಗಳಿಂದ ಮಾಡಲ್ಪಟ್ಟಿದೆ. ಇದನ್ನು ಪಂಚಮಹಾಭೂತಗಳು ಎಂದು ಕರೆಯುತ್ತಾರೆ. ಮಣ್ಣು, ನೀರು, ಗಾಳಿ, ಬೆಂಕಿ ಮತ್ತು ಆಕಾಶ. ಈ ಪಂಚಮಹಾಭೂತಗಳಿಗೆ ಐದು ವಿಷಯ ವಸ್ತುಗಳಿವೆ. ಅದನ್ನು ಶಬ್ದ, ಸ್ಪರ್ಶ, ರೂಪ, ರಸ ಮತ್ತು ಗಂಧ ಎಂದು ವಿಂಗಡಿಸಲಾಗಿದೆ. ಆಕಾಶದಲ್ಲಿ ಶಬ್ದ ತರಂಗಗಳು ಪ್ರವಹಿಸಬಲ್ಲವು, ಆದರೆ ಆಕಾಶಕ್ಕೆ ಸ್ಪರ್ಶ, ರೂಪ, ರಸ ಮತ್ತು ಗಂಧಗಳು ಇಲ್ಲ. ಗಾಳಿಯಲ್ಲಿ ಶಬ್ದ ಮತ್ತು ಸ್ಪರ್ಶ ಎರಡೂ ಕೂಡ ಇದೆ, ಆದರೆ ಅಲ್ಲಿ ರೂಪ, ರಸ ಮತ್ತು ಗಂಧಗಳು ಇರುವುದಿಲ್ಲ. ನಂತರ ಬರುವಂತಹ ಬೆಂಕಿಯಲ್ಲಿ ರೂಪದ ಗುಣ ಇದೆ, ಮತ್ತೆ ಹಿಂದಿನ ಗುಣಗಳಾದಂತಹ ಶಬ್ದ ಮತ್ತು ಸ್ಪರ್ಶಗಳೂ ಇವೆ. ಅಂದರೆ ಬೆಂಕಿಯು ಉರಿಯುವಾಗ ಅದು ನಮಗೆ ಕಾಣಿಸುತ್ತದೆ, ಅದಕ್ಕೆ ರೂಪವಿದೆ. ಬೆಂಕಿಯನ್ನು ಮುಟ್ಟಿದರೆ ಅದು ಸುಡುತ್ತದೆ, ಅಂದರೆ ಅದರಲ್ಲಿ ಸ್ಪರ್ಶಜ್ಞಾನವಿದೆ. ಬೆಂಕಿಯು ಉರಿಯುವಾಗ ಶಬ್ದವೂ ಉಂಟಾಗುತ್ತದೆ. ನೀರಿನ ಗುಣ ರುಚಿ. ನೀರಿನಲ್ಲಿ ಉಳಿದ ಅಂಶಗಳೂ ಇವೆ, ಶಬ್ದ, ಸ್ಪರ್ಶ, ರೂಪ ಮತ್ತು ರಸ. ಕೊನೆಯದಾಗಿ ಬರುವಂತಹ ಮಣ್ಣಿನಲ್ಲಿ ಈ ಐದೂ ಗುಣಗಳಿವೆ, ಅಂದರೆ ಶಬ್ದ, ಸ್ಪರ್ಶ, ರೂಪ, ರಸ ಮತ್ತು ಗಂಧ. ಈ ರೀತಿ ಈ ಪ್ರಪಂಚವನ್ನು ವಿಶ್ಲೇಷಣಾತ್ಮಕವಾಗಿ ನಾವು ಅಧ್ಯಯನವನ್ನು ಮಾಡಬಹುದು. ಪಂಚಮಹಾಭೂತಗಳಿಂದ ಬರುವಂತಹ ಈ ಐದು ವಿಷಯ ವಸ್ತುಗಳನ್ನು ಪಂಚತನ್ಮಾತ್ರೆ ಎಂದು ಕರೆಯುತ್ತಾರೆ. ಈ ಪಂಚತನ್ಮಾತ್ರೆಗಳನ್ನು ಸ್ವೀಕರಿಸಲು ನಮ್ಮಲ್ಲಿ ಐದು ಜ್ಞಾನೇಂದ್ರಿಯಗಳಿವೆ. ಅದನ್ನು ಕಣ್ಣು, ಕಿವಿ, ಮೂಗು, ನಾಲಗೆ ಮತ್ತು ಚರ್ಮ ಎಂದು ವಿಂಗಡಿಸಬಹುದು. ಅಂದರೆ ಈ ಭೌತಿಕ ಪ್ರಪಂಚದ ಸಂಪರ್ಕವನ್ನು ಒದಗಿಸಲು ನಮ್ಮ ಶರೀರದಲ್ಲಿ ಐದು ಇಂದ್ರಿಯಗಳಿವೆ. ಪಂಚಮಹಾಭೂತಗಳು, ಅವುಗಳಿಂದ ಬರುವಂತಹ ಪಂಚ ತನ್ಮಾತ್ರೆಗಳು ಮತ್ತು ನಮ್ಮಲ್ಲಿರುವಂತಹ ಪಂಚ ಜ್ಞಾನೇಂದ್ರಿಯಗಳು. ನಮ್ಮಲ್ಲಿ ಐದು ಕರ್ಮೇಂದ್ರಿಯಗಳೂ ಇವೆ.
ಅವುಗಳೆಂದರೆ ವಾಕ್, ಪಾಣಿ, ಪಾದ, ಗುದ ಮತ್ತು ಉಪಸ್ಥ. ಇವೆಲ್ಲವೂ ಸೇರಿ ಒಟ್ಟು ಇಪ್ಪತ್ತು ವಸ್ತುಗಳಾದವು. ಇವೆಲ್ಲವೂ ಕೂಡ ನಮ್ಮ ಸ್ಥೂಲ ಶರೀರಕ್ಕೆ ಸಂಬಂಧಿಸಿದ್ದು. ಇದನ್ನು ಬಿಟ್ಟು ನಮಗೊಂದು ಸೂಕ್ಷ್ಮ ಶರೀರವೂ ಇದೆ. ಇದು ಮನಸ್ಸು, ಬುದ್ಧಿ ಮತ್ತು ಅಹಂಕಾರಗಳಿಂದ ಮಾಡಲ್ಪಟ್ಟಿದೆ. ಹೀಗೆ ಒಟ್ಟು ಇಪ್ಪತ್ತ್ಮೂರು ವಸ್ತುಗಳಾಯಿತು. ಇದಕ್ಕೆ ಮಹತ್ತತ್ವವನ್ನು ಸೇರಿಸಿದರೆ ಅದು ಇಪ್ಪತ್ನಾಲ್ಕು ಆಗುತ್ತದೆ. ಇಲ್ಲಿ ಮಹತ್ತತ್ವ ಎಂದು ಹೇಳಿದರೆ ವ್ಯಕ್ತ ಮತ್ತು ಅವ್ಯಕ್ತವಾಗಿರುವಂತಹ ಸಂಪೂರ್ಣ ಸೃಷ್ಟಿ, ಅಂದರೆ ನಮ್ಮ ಕಣ್ಣಿಗೆ ಕಾಣುವಂತಹ ಸೃಷ್ಟಿ ಮತ್ತು ನಮ್ಮ ಕಣ್ಣಿಗೆ ಕಾಣದಿರುವ, ಅಂದರೆ ಇನ್ನೂ ಸೃಷ್ಟಿಯಾಗದೇ ಇರುವಂತಹ ವಸ್ತು, ಇವೆಲ್ಲವೂ ಒಟ್ಟಿಗೆ ಸೇರಿ ಇಪ್ಪತ್ನಾಲ್ಕು ವಸ್ತುಗಳಾಗಿವೆ. ಇವುಗಳ ವಿಶ್ಲೇಷಣಾತ್ಮಕ ಅಧ್ಯಯನವನ್ನು ಸಾಂಖ್ಯಯೋಗ ಎಂದು ಕರೆಯುತ್ತಾರೆ. ಈ ಇಪ್ಪತ್ನಾಲ್ಕು ವಸ್ತುಗಳ ಆಳವಾದ ಅಧ್ಯಯನದಿಂದ ನಾವು ಭಗವಂತನನ್ನು ಅರಿಯಲು ಸಾಧ್ಯವಿದೆ. ಸೃಷ್ಟಿಯಲ್ಲಿ ಚರಾಚರವಾದುದೆಲ್ಲವೂ ಕೂಡ ಹೇಗೆ ಅಸ್ತಿತ್ವವನ್ನು ಹೊಂದಿದೆ ಎಂದು ನಾವು ಚಿಂತನೆ ಮಾಡಿದಾಗ ನಮಗೆ ಅಲ್ಲಿ ಭಗವಂತನನ್ನು ಸಾಕ್ಷಾತ್ಕರಿಸಿಕೊಳ್ಳಲು ಸಾಧ್ಯ. ಇದನ್ನೇ ಇಲ್ಲಿ ಸಾಂಖ್ಯಯೋಗ ಎಂದು ಕರೆಯಲಾಗಿದೆ. ಸಾಂಖ್ಯಯೋಗದಲ್ಲಿ ತೊಡಗಿರುವವರು ತಮ್ಮ ಎಲ್ಲ ಭೌತಿಕ ಕರ್ಮಗಳನ್ನು ನಿಲ್ಲಿಸಿಬಿಡಬಹುದು. ಆದರೆ ಇದು ಜನಸಾಮಾನ್ಯರಿಗೆ ಸಾಧ್ಯವಾದುದಲ್ಲ. ಎಲ್ಲರಿಗೂ ಕಾರ್ಯಸಾಧ್ಯವಾದುದು ಕರ್ಮಯೋಗ. ಆದ್ದರಿಂದ ನಾವು ಚಿಂತೆ ಮಾಡುವ ಅಗತ್ಯವಿಲ್ಲ. ಇಲ್ಲಿ ಭಗವಂತನೇ ಹೇಳುವ ಪ್ರಕಾರ ಯಾರು ಕರ್ಮಯೋಗವನ್ನು ಮಾಡುತ್ತಾರೋ ಅಥವಾ ಸಾಂಖ್ಯಯೋಗದ ಅಧ್ಯಯನದಲ್ಲಿ ತೊಡಗುತ್ತಾರೋ ಇಬ್ಬರಿಗೂ ಒಂದೇ ಫಲವನ್ನು ನೀಡಲಾಗುವುದು. ಸಾಂಖ್ಯಯೋಗವು ಪೃಥಕ್ ಬಾಲ ಪ್ರವದಂತಿ ನ ಪಂಡಿತ. ಅಂದರೆ ಯಾವ ವ್ಯಕ್ತಿ ಈ ಒಂದು ಕರ್ಮಯೋಗವನ್ನು ಸಾಂಖ್ಯಯೋಗದಿಂದ ಭಿನ್ನವಾದದ್ದು ಎಂದು ಹೇಳುತ್ತಾನೋ ಅವನ ಬುದ್ಧಿಯು ಬಾಲಿಶವಾದುದು. ಅಂತಹ ವ್ಯಕ್ತಿಯನ್ನು ನಾವು ಪಂಡಿತನೆಂದು ಕರೆಯಲು ಸಾಧ್ಯವಿಲ್ಲ ಎಂದು ಭಗವಂತನು ಹೇಳುತ್ತಿದ್ದಾನೆ. ಈ ರೀತಿಯಾಗಿ ವ್ಯಕ್ತಿಯು ಕರ್ಮಯೋಗ ಅಥವಾ ಭಕ್ತಿ ಸೇವೆಯಲ್ಲಿ ತೊಡಗುವುದರ ಮೂಲಕ ಭಗವಂತನನ್ನು ಸಾಕ್ಷಾತ್ಕರಿಸಿಕೊಳ್ಳಬಹುದು. ಇಲ್ಲಿ ಕರ್ಮಯೋಗಕ್ಕೂ ಭಕ್ತಿ ಸೇವೆಗೂ ಯಾವುದೇ ವ್ಯತ್ಯಾಸವಿಲ್ಲ. ಕರ್ಮಯೋಗದಲ್ಲಿ ವ್ಯಕ್ತಿಯು ಕರ್ಮಫಲವನ್ನು ಭಗವಂತನಿಗೆ ಅರ್ಪಿಸುತ್ತಾನೆ. ಇದು ಭಕ್ತಿ ಸೇವೆಯ ಪ್ರಾರಂಭದ ಘಟ್ಟ. ಸಾಂಖ್ಯಯೋಗವನ್ನು ಅಧ್ಯಯನ ಮಾಡುವ ಮೂಲಕ ವ್ಯಕ್ತಿಯು ತಾನು ಜಡವಸ್ತುವಿನಿಂದ ಪ್ರತ್ಯೇಕವಾದವನು ಎಂದು ಅರ್ಥ ಮಾಡಿಕೊಳ್ಳುತ್ತಾನೆ. ಭಕ್ತಿಯೋಗವನ್ನು ಮಾಡುವ ಮೂಲಕ ವ್ಯಕ್ತಿಯು ತಾನು ಭಗವಂತನ ಸೇವಕ ಎಂದು ಅರ್ಥ ಮಾಡಿಕೊಳ್ಳುತ್ತಾನೆ. ಅಂದರೆ ಸಾಂಖ್ಯಯೋಗದ ಮೂಲಕ ತಾನೇನು ಅಲ್ಲ ಎಂಬುದನ್ನು ಅರ್ಥ ಮಾಡಿಕೊಂಡರೆ ಭಕ್ತಿ ಸೇವೆಯ ಮೂಲಕ ತಾನು ಏನು ಅನ್ನುವುದನ್ನು ವ್ಯಕ್ತಿಯು ಅರ್ಥ ಮಾಡಿಕೊಳ್ಳಲು ಸಾಧ್ಯ.
ಜಡವಸ್ತುವಿನಲ್ಲಿ ನಿರಾಸಕ್ತಿ ಮತ್ತು ಕೃಷ್ಣನಲ್ಲಿ ಆಸಕ್ತಿ ಇವೆರಡೂ ಕೂಡ ಒಂದೇ ಮಟ್ಟದಲ್ಲಿವೆ. ಒಬ್ಬ ವ್ಯಕ್ತಿಯು ತನ್ನೆಲ್ಲ ಕರ್ಮಗಳನ್ನು ತ್ಯಾಗ ಮಾಡುವುದರಿಂದಲೇ ಭಗವಂತನನ್ನು ಅರಿಯಲಾರ. ಆದರೆ ಯಾವ ವ್ಯಕ್ತಿಯು ಭಗವಂತನ ಸೇವೆಯನ್ನು ಮಾಡುತ್ತಾನೋ ಆತನು ಭಗವಂತನನ್ನು ಸಾಕ್ಷಾತ್ಕರಿಸಿಕೊಳ್ಳುತ್ತಾನೆ. ಅಂದರೆ ಸನ್ಯಾಸಕ್ಕಿಂತ ಕರ್ಮಯೋಗವು ಉತ್ತಮ ಎಂದು ಇಲ್ಲಿ ಅರ್ಥವಾಗುತ್ತದೆ. ಸನ್ಯಾಸಸ್ತು ಮಹಾಬಾಹೋ ದುಃಖಮಾಪ್ತುಮಯೋಗತಃ ಯೋಗಯುಕ್ತೋ ಮುನಿರ್ಬ್ರಹ್ಮ ನ ಚಿರೇಣಾಧಿಗಚ್ಚತಿ. ಅನುವಾದ: ಭಗವಂತನ ಭಕ್ತಿಪೂರ್ವಕ ಸೇವೆಯಲ್ಲಿ ತೊಡಗದೆ ಎಲ್ಲ ಬಗೆಯ ಕರ್ಮಗಳನ್ನು ತ್ಯಜಿಸಿದ ಮಾತ್ರಕ್ಕೆ ಮನುಷ್ಯನು ಸುಖಿಯಾಗಲಾರ. ಆದರೆ ಭಕ್ತಿ ಸೇವೆಯಲ್ಲಿ ನಿರತನಾದ ವಿಚಾರವಂತನು ಶೀಘ್ರವಾಗಿ ಪರಮಪ್ರಭುವನ್ನು ಪಡೆಯುತ್ತಾನೆ. ಒಬ್ಬ ವ್ಯಕ್ತಿಯು ಭಕ್ತಿಮಯ ಜೀವನಕ್ಕೆ ಬರುವುದೆಂದರೆ ಅವನು ಏನನ್ನೂ ತ್ಯಾಗ ಮಾಡಬೇಕಾಗಿಲ್ಲ. ಬದಲಾಗಿ ಭಗವಂತನನ್ನು ತನ್ನ ಜೀವನದಲ್ಲಿ ಸೇರಿಸಿಕೊಳ್ಳಬೇಕು. ಭಗವಂತನ ಸೇವೆಯನ್ನು ಪ್ರಾರಂಭಿಸಬೇಕು. ಭಕ್ತರ ಸಂಘವನ್ನು ಪಡೆಯಬೇಕು. ನಮ್ಮಲ್ಲಿರುವ ಎಲ್ಲ ಅನರ್ಥಗಳು ತಾವಾಗಿಯೇ ದೂರವಾಗುತ್ತವೆ. ಅದಕ್ಕಾಗಿ ನಾವು ಪ್ರತ್ಯೇಕ ಶ್ರಮ ಪಡುವ ಅಗತ್ಯವಿಲ್ಲ. ಮುಂದಿನ ಭಾಗದಲ್ಲಿ ಭಗವಾನ್ ಶ್ರೀಕೃಷ್ಣನು ಈ ರೀತಿಯಾದಂತಹ ಕರ್ಮಯೋಗವನ್ನು ಮಾಡುವ ವ್ಯಕ್ತಿ ಹೇಗೆ ತನ್ನ ಕರ್ಮಬಂಧನದಿಂದ ಬಿಡುಗಡೆಯಾಗುತ್ತಾನೆ ಎಂಬುದನ್ನು ವಿವರಿಸುತ್ತಾನೆ. ಇದನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಧನ್ಯವಾದಗಳು. ಹರೇ ಕೃಷ್ಣ.